2023-24ನೇ ಸಾಲಿನ SSLC ಫಲಿತಾಂಶ ಇಂದು ಪ್ರಕಟ ಆಗಿದೆ. ಈಗಾಗಲೇ ಪರೀಕ್ಷೆ ಒಂದು ಫಲಿತಾಂಶವನ್ನು ಎಲ್ಲರೂ ವೀಕ್ಷಣೆ ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು, ಪೋಷಕರು ಅಂತಲೂ ಹೇಳ್ಬೋದು. ಇನ್ನು ಬೆಂಗಳೂರು ನಗರದಲ್ಲಿ 625ಕ್ಕೆ 623 ಅಂಕ ಪಡೆಯುವುದರ ಮೂಲಕ ರಾಜ್ಯಕ್ಕೆ ಥರ್ಡ್ ರ್ಯಾಂಕ್ ಬಂದಿರುವ ಅಂಕಿತ ನನ್ನೊಟ್ಟಿಗೆ ಇದ್ದಾರೆ. ಬನ್ನಿ ಮಾತಾಡಿಸ್ತಾ ಹೋಗ್ತೀನಿ. ಹಾಗೆ ಅವರು ಟೀಚರ್ಸು ಇದ್ದಾರೆ, ಹಾಗೆ ಅವ್ರ ಪೇರೆಂಟ್ಸು ಸಹ ಹಾಗೆ ಒಟ್ಟಿಗೆ ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಮೇಡಮ್, ನಮಸ್ತೆ, ಕಂಗ್ರ್ಯಾಚುಲೇಷನ್. 625ಕ್ಕೆ 623 ಅಂಕ ಪಡೆದಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಖುಷಿ ಆಗ್ತಾ ಇದೆ. ಒಂದು ಕೈಂಡ್ ಆಫ್ EXPECT ಮಾಡಿದ್ದೆ ಹೀಗೆ ಬರ್ಬೋದು ಅಂತ. ತುಂಬ ಖುಷಿ ಆಗ್ತಾ ಇದೆ ಥರ್ಡ್ ರ್ಯಾಂಕ್ ಬಂದಿದೆ ಅಂತ.
ಓಕೆ, ಇದಕ್ಕೆಲ್ಲ ಸ್ಫೂರ್ತಿ ಯಾರು ಅಂತ?
ಸ್ಫೂರ್ತಿ teachers support, parent support, family members, ನನ್ನ ಅಕ್ಕನ ಸಪೋರ್ಟ್, ಎಲ್ಲರ ಸಪೋರ್ಟಿಂದ ನನಗೆ ತುಂಬ ಇನ್ಸ್ಪಿರೇಷನ್ ಸಿಕ್ತು ಅಂತ ಹೇಳ್ತೀನಿ.
ಯಾವ ರೀತಿ ಸ್ಟಡಿ ಮಾಡ್ತಾ ಇದ್ರಿ?
ಫಿಕ್ಸ್ಡ್ ಅವರ್ಸ್ ಅಂತ ಇಟ್ಕೊಂಡಿರಲಿಲ್ಲ. ನನಗೆ ಇಷ್ಟ ಆದಾಗ ಸ್ಟಡಿ ಮಾಡ್ತಿದ್ದೆ. ಕಾನ್ಸೆಪ್ಟ್ ಕ್ಲಿಯರ್ ಆಗಿ ಅದು ಕ್ಲಿಯರ್ ಆಗೋ ತನಕ ನಾನು ಸ್ಟಡಿ ಮಾಡ್ತಿದ್ದೆ. ಅಪ್ಲಿಕೇಶನ್ ಲೆವೆಲಿಗೆ ಮಾಡಿದ್ದಕ್ಕೆ ಹೆಲ್ಪ್ ಆಯಿತು ಅಂತ ನನಗೆ ಅನಿಸುತ್ತೆ.
ಮುಂಚೆನೇ ಗೊತ್ತಿತ್ತಾ ಬರ್ತೀನಿ ರ್ಯಾಂಕ್ ಅಂತ? ಒಂದು ತಕ್ಷಣ ರಿಸಲ್ಟ್ ಬಂದ ತಕ್ಷಣ ಏನು ಅನ್ನಿಸ್ತು?
ರಿಸಲ್ಟ್ ಬಂದ ತಕ್ಷಣ ಮೊದಲು ಬಿಲೀವ್ ಆಗಲಿಲ್ಲ. ನಾನು 2-3 ಸತಿ ಮತ್ತೆ ರೀಚೆಕ್ ಮಾಡಿದೆ. ಆಮೇಲೆ ನನಗೆ ಬಿಲೀವ್ ಆಯಿತು ನಂಗೆ ಇಷ್ಟು ಬಂದಿದೆ ಅಂತ. ಆಮೇಲೆ ಸಡನ್ ತುಂಬ ಖುಷಿ ಆಯ್ತು.
ಇನ್ನೂ ಒಂದು ನಿಮ್ಮ ರಿಸಲ್ಟಿಗೆ 625ಕ್ಕೆ 625 ತೆಗೆಯೋದಕ್ಕೆ ಕೆಲವು ಒಂದು ಅಂಕಗಳು ಮಾತ್ರ ಕಡಿಮೆ ಇದೆ. ಇನ್ನು ಆ ಅಂಕ ಬೇಕು ಅಂತ ಮತ್ತೇನಾದರೂ ಎಕ್ಸಾಮ್ ಬರೆಯೋ ಪ್ಲ್ಯಾನ್ ಇದೆಯಾ?
ಆ ಅಂಕ ಬಂದಿಲ್ಲ ಅಂತ ಸ್ವಲ್ಪ ದುಃಖ ಇದೆ. ಬಟ್ ನಾನು ನೆಕ್ಸ್ಟ್ ಮತ್ತೆ ಎಕ್ಸಾಮ್ ಬರೆಯಲ್ಲ ಅಂತ ನನಗಿದೆ. ಈಗ ನಾನು ಸ್ಯಾಟಿಸ್ಫೈಡ್ ಇದ್ದೀನಿ ಏನು ಸಿಕ್ಕಿದೆ ಅಷ್ಟರಲ್ಲಿ ಅಂತ.
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀಯಾ?
ಮಾರ್ಕ್ಸ್ ಜೀವನ ಅಲ್ಲ, ಒಂದು ರ್ಯಾಂಕ್ ಬಂದುಬಿಟ್ರೆ ಅದು ಬಿಗ್ಗೆಸ್ಟ್ ಅಚೀವ್ಮೆಂಟ್ ಅಲ್ಲ. ಮುಂದೆ ನಾನು ಇನ್ನೂ ಜಾಸ್ತಿ ಮಾಡಬೇಕು ಅಂತ ನಾನು ಆಶಿಸ್ತೀನಿ.
ನೆಕ್ಸ್ಟ್ ಏನು ಮಾಡಬೇಕಂತಿದ್ದೀರಾ?
ನಾನು ನೆಕ್ಸ್ಟ್ ಈಗ ಸೈನ್ಸ್ ತೊಗೋಬೇಕು. ಮುಂದೆ ಏನು ಮಾಡ್ತೀನಿ ಅಷ್ಟು ಕ್ಲಾರಿಟಿ ಇಲ್ಲ ಈಗ ಸೈನ್ಸ್.
ನೆಕ್ಸ್ಟ್ SSLC exam ಬರೆಯೋ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ನಿಮ್ಮ ಕಡೆಯಿಂದ ಸಂದೇಶ?
ಈ time most of the questions application based ಇತ್ತು. ಸೊ ಆ ರೀತಿ ಆ ಮೆಥಡಲ್ಲಿ ನಾವು ಓದಿದ್ರೆ that would be better ಅಂತ ನಂಗೆ ಅನ್ಸುತ್ತೆ.
ಓಕೆ, thank you, ಒಳ್ಳೆಯದಾಗಲಿ ಮುಂದೆ. ಓಕೆ, ನೆಕ್ಸ್ಟ್ ಅವರ ಟೀಚರ್ಸ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಮೇಡಮ್, ನಮಸ್ತೆ.
ನಮಸ್ತೆ.
ನಿಮ್ಮ ಶಾಲೆ ವಿದ್ಯಾರ್ಥಿನಿ ರ್ಯಾಂಕ್ ಬಂದಿದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೇಳಬೇಕು ಅಂದರೆ ನಮ್ಮ ಶಾಲೆಗೆ ಒಂದು ಇತಿಹಾಸ ಇದೆ. ಶಾಲೆ 1975ರಲ್ಲಿ ಪ್ರಾರಂಭ ಆಯಿತು. ಸೊ ಈ ವರ್ಷ ನಾವು 40ನೇ ವರ್ಷದ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು. ಹಾಗಾಗಿ ಪ್ರತಿ ವರ್ಷ 100% ರಿಸಲ್ಟ್ ರೆಕಾರ್ಡ್ ಮಾಡೋದು ನಮ್ಮ ಶಾಲೆಯ ವಿಶೇಷತೆ. ಹಾಗಾಗಿ ಈ ರಿಸಲ್ಟು ನಮಗೆ ಬಹಳ ಸಂತೋಷವನ್ನು ತಂದಿದೆ. ಮತ್ತು ನಾವು ಮೊದಲನೇ ರ್ಯಾಂಕನ್ನೇ EXPECT ಮಾಡಿದ್ವಿ, ಆದರೆ ಒಂದೊಂದು ಅಂಕಗಳನ್ನ ಮಕ್ಕಳು ಕಳ್ಕೊಂಡು ಫಸ್ಟ್ ರ್ಯಾಂಕ್ ಮಿಸ್ ಆಗಿದೆ. ಆದರೂ ಪರವಾಗಿಲ್ಲ, ಎಲ್ಲ ಮಕ್ಕಳು 100% ರಿಸಲ್ಟ್ ತಂದಿದ್ದಾರೆ, ಶಾಲೆಗೆ ಹೆಮ್ಮೆ ತಂದಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳು.
ನನ್ನ ಹೆಸರು ಅನಿತಾ ಅಂತ. ನಾನು 32 ವರ್ಷದಿಂದ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಕೇಳಿದ್ರಲ್ಲ, ಇದು ಟೀಚರ್ಸ್ ಮಾತಾಗಿದೆ. ಹಾಗೆ ಅಂಕಿತ ಅವರ ಪೇರೆಂಟ್ಸ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರೇನು ಹೇಳ್ತಾರೆ ಕೇಳೋಣ. ಮೊದಲನೇದಾಗಿ ಅಮ್ಮ ಇದ್ದಾರೆ. ಹಾಯ್ ಅಮ್ಮ, ನಮಸ್ತೆ. ಮಗಳು ರ್ಯಾಂಕ್ ಬಂದವಳೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಅವಳು ತುಂಬ ಶ್ರಮವಹಿಸಿ ಮಾಡ್ತಾ ಇದ್ಲು. ಯಾಕಂದರೆ ಅವಳಂಥ ಜವಾಬ್ದಾರಿಯುತ ವಿಧ್ಯಾರ್ಥಿನಿ ಅವಳು. ಹಾಗಾಗಿ ಅವಳು ಮಾಡ್ತಾಳೆ ಅನ್ನುವಂಥ ಒಂದು ಭರವಸೆಯೇ ಇತ್ತು. ಆದರೂ ಒಂದೊಂದು ಸಲ ಹೇಳೋಕ್ಕಾಗಲ್ಲ, 3 ಗಂಟೆ ಟೈಮಲ್ಲಿ ಎಕ್ಸಾಮಲ್ಲಿ ಬರಿಬೇಕಲ್ಲ ಮಕ್ಕಳು, ವರ್ಷ ಇಡೀ ಕಲ್ತಿದ್ದನ್ನು ಆ 3 ಗಂಟೆಯಲ್ಲಿ ಅವರು ಯಾವ ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ಬರೀತಾರೆ ಅನ್ನೋದು ಒಂಥರ ಅಳುಕಿರುತ್ತೆ. ಬಟ್ ಅದು ಸಕ್ಸಸ್ಫುಲಿ ಅದನ್ನು ಸರಿಯಾಗಿ ಮಾಡಿದ್ದಾಳೆ ಅಂತ ತುಂಬ ಖುಷಿ ಆಗ್ತಾ ಇದೆ. Doctor Swathi Anand.
Okay, thank you ಅಮ್ಮ. ಹಾಗೆ ತಂದೆ ಸಹ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾರೆ. ಹಾಯ್ ಸರ್, ನಮಸ್ತೆ ಸರ್. ಈ ಸಲ ಒಂದು SSLC ರಿಸಲ್ಟಲ್ಲಿ ಹೆಣ್ಮಕ್ಳೇ ಜಾಸ್ತಿ ಪರ್ಸೆಂಟೇಜು ಪಡ್ಕೊಂಡಿದ್ದಾರೆ, ನಿಮ್ಮ ಮಗಳು ಸಹ ರ್ಯಾಂಕ್ ಬಂದಿದ್ದಾರೆ, ಏನು ಹೇಳ್ತೀರಾ?
ತುಂಬ ಖುಷಿ ಆಗ್ತಾಯಿದೆ ಮೇಡಮ್. ಆಮೇಲೆ ಅವಳೇನು ಎಫರ್ಟ್ ಹಾಕಿದ್ದಾಳೆ ಅದಕ್ಕೆ she is deserving that ಅನ್ಸ್ಕೋತಿದ್ದೆ. ಆಮೇಲೆ EXPECT ಮಾಡಿದ್ದೆ 1, 2, 3 ಒಂದು ಬರುತ್ತೆ ಅಂತ. I am very happy, my family is also very happy.
Support ಹೇಗಿತ್ತು ಸರ್ ನಿಮ್ಮದು?
ನನ್ನ ಕಡೆಯಿಂದ ಸಪೋರ್ಟ್ ಅಂದರೆ ಓನ್ಲಿ ಎನ್ಕರೇಜ್ಮೆಂಟ್ ಆ್ಯಂಡ್ ಏನು ಮಾಡ್ತೀಯಾ ಕ್ಲಾರಿಟಿಯಾಗಿ ಮಾಡು, ನಿನ್ನ ಬೇಸಿಕ್ಸ್ ಕ್ಲಿಯರ್ ಇದ್ದರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ದೆ. ಆಮೇಲೆ ಆಕಿಂದ ಎಫರ್ಟ್ ಇತ್ತು, ನಮ್ಮ ವೈಫ್ ಕಡೆಯಿಂದ ತುಂಬ ಸಪೋರ್ಟ್ ಇತ್ತು, ಅವಳ ಅಕ್ಕಂದು ತುಂಬ ಸಪೋರ್ಟ್ ಇತ್ತು. ಹಿಂಗಾಗ್ಬಿಟ್ಟು as a cumulative family we achieved our goal ಅಷ್ಟೇ ಹೇಳ್ಬೋದು.
ನಿಮ್ಮ ಹೆಸರು ಸರ್?
ಆನಂದ್ ಅಂತ.
ಕೇಳಿದ್ರಲ್ಲ, ಈ ವರ್ಷ SSLC ಫಲಿತಾಂಶ ಬಂದಿದೆ. ಅಂಕಿತ ಇವರ ತಂದೆ ತಾಯಿ ಹಾಗೆ ಟೀಚರ್ಸ್ ಮಾತಾಗಿದೆ. ಇನ್ನು ಈ ವರ್ಷ SSLC ಫಲಿತಾಂಶದಲ್ಲಿ 10ರಷ್ಟು ಫಲಿತಾಂಶ ಕಡಿಮೆ ಆಗಿದೆ ಕಳೆದ ವರ್ಷಕ್ಕಿಂತ ಅಂತಲೂ ಹೇಳ್ಬೋದು. ಯಾದಗಿರಿ ಕೊನೆ ಸ್ಥಾನದಲ್ಲಿದೆ, ಉಡುಪಿ ಮೊದಲನೇ ಸ್ಥಾನದಲ್ಲಿ ಇದೆ. ಒಟ್ಟಿನಲ್ಲಿ ರಾಜ್ಯಾದ್ಯಂತ ಈಗಾಗಲೇ ವಿದ್ಯಾರ್ಥಿಗಳು, ಪೋಷಕರು ಸಹ ರಿಸಲ್ಟ್ ನೋಡ್ತಾ ಇದ್ದಾರೆ. ಇನ್ನು ಈ ಒಂದು ಅಂಕ ಕಡಿಮೆ ಬಂದಿದ್ರೆ ಅಥವಾ ಫೇಲ್ ಆಗಿದ್ರೆ ಮತ್ತೆ SSLC ಎಕ್ಸಾಮ್ನ ಪರೀಕ್ಷೆ 2, 3 ಇದೆ, ಆ ಒಂದು ಪರೀಕ್ಷೆಯನ್ನು ಕಟ್ಟಿ ಬರಿಬೋದು, ಒಳ್ಳೆಯ ಅಂಕ ಪಡಿಬೋದು ಅಂತಲೂ ಹೇಳ್ಬೋದು. ಈ ಒಟ್ಟಿನಲ್ಲಿ ಇಂದು ಸಡಗರ ಸಂಭ್ರಮದಿಂದ ರ್ಯಾಂಕ್ ಬಂದಿರೋರೆಲ್ಲ ಸಂಭ್ರಮ ಆಚರಣೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸಲ್ಮಾನ್ ಜೊತೆ ಬಿಂದು ಬಸಮ್ಮ, BTV news, Bengaluru.